ಹಾ, ಈಗ ಬನ್ನಿ ಮತ್ತೆ ಇಲ್ಲಿ ಹಕ್ಕಿಗಳು ಒಂದು ಎರಡು ಮೂರು ನಾಲ್ಕು ಐದು ಆರು ಹಕ್ಕಿಗಳಿವೆ. ಎಷ್ಟಿವೆ? ಆರು ಹಕ್ಕಿಗಳಿವೆ. ಇಲ್ಲಿ ಒಂದು ಹಕ್ಕಿ ಇದೆ. ಆರು ಹಕ್ಕಿಗಳು ಹಾರಾಡ್ತಾ ಇದೆ. ಜೊತೆ ಇನ್ನೊಂದು ಹಕ್ಕಿ ಸೇರಿದಾಗ ಎಷ್ಟಾಯಿತು? ಆರು ಒಂದು ಏಳು. ಬಾಕ್ಸಲ್ಲಿ ನೀವು ಆರು ಒಂದು ಏಳನ್ನ ಹಾಕಬೇಕು ಅಲ್ವಾ? ಮತ್ತೆ ಇಲ್ಲಿ ಎಣಿಸ್ಕೋಬೇಕು ನಾವು. ಇಲ್ಲಿ ಈ ಪುಟಕ್ಕೆ ಬಂದಾಗ ಇಲ್ಲಿ ಮೂರು ಗರಿಗಳಿವೆ, ಇಲ್ಲೂ ಮೂರು ಗರಿಗಳಿವೆ. ಒಟ್ಟು ಎಷ್ಟು ಗರಿಗಳಾಯಿತು? ಆರು ಗರಿಗಳಾಯಿತು. ಹಾಗೆ ಪೆನ್ಸಿಲ್ಗಳು ಐದು ಪೆನ್ಸಿಲ್ಲು ಪ್ಲಸ್ ನಾಲ್ಕು ಪೆನ್ಸಿಲ್ಲು ಸೇರಿದಾಗ ಒಂಬತ್ತು ಪೆನ್ಸಿಲ್ ಆಯಿತು. ಇಲ್ಲಿ ಮೂರು ಹೂಗಳು, ಒಂದು ಎರಡು ಮೂರು ನಾಲ್ಕು ಹೂಗಳು ಸೇರಿದಾಗ ಎಷ್ಟಾಯಿತು? ನಾಲ್ಕು ಮೂರು ಮೂರು ನಾಲ್ಕು, ಹೀಗೂ ಹೇಳ್ಬೋದು ಹಾಗೂ ಹೇಳ್ಬೋದು. ಒಟ್ಟು ಏಳು ಹೂಗಳು ಆಯಿತು. ಇನ್ನು ಕೆಳಗಿನ ಚಿತ್ರದಲ್ಲಿ ಐದು ಪುಸ್ತಕಗಳಿದೆ. ಎಷ್ಟು ಪುಸ್ತಕ ಇದೆ ಎಣಿಸ್ಕೊಳ್ಳಿ. ಒಂದು ಎರಡು ಮೂರು ನಾಲ್ಕು ಐದು ಪುಸ್ತಕ ಇದೆ. ಅದ್ರ ಜೊತೆಗೆ ಎರಡು ಪುಸ್ತಕವನ್ನು ಸೇರಿಸ್ತಾ ಇದ್ದೀರಾ. ಈಗ ನಿಮ್ಮಲ್ಲಿರುವ ಪುಸ್ತಕಗಳು ಐದು ಮತ್ತು ಎರಡು ಏಳು. ಹೌದಾ ಮಕ್ಕಳ? ಐದು ಮತ್ತು ಎರಡು ಏಳು ಪುಸ್ತಕಗಳು ಆಯಿತು. ಈ ರೀತಿ ನಾವು ಪುಸ್ತಕವನ್ನು ಮಾಡ್ಕೋತಾ ಸಂಕಲನವನ್ನು ಮಾಡ್ತಾ ಹೋಗಬೇಕು. ಈಗ ಇಲ್ಲಿ ನೋಡಿ, ಮತ್ತೆ ಇಲ್ಲೊಂದು ಕೇಳಿದ್ದಾರೆ. ಏನು? ಈ ಕಡೆ ಬಾಕ್ಸಲ್ಲಿ ಐದು ಚಾಕ್ಲೇಟ್ ತೋರಿಸಿದ್ರು, ಹೌದಾ? ನೋಡ್ತೀನಿ, ಈಗ ಬೋರ್ಡ್ ಮೇಲೆ ಬರಿತೀನಿ ನೋಡಿ ಇದನ್ನ. ಇದಿಷ್ಟು ಅರ್ಥ ಆಗಿದೆ ಇಲ್ವಾ ಮಕ್ಕಳ? ಈಗ ನೋಡಿ, ಒಂದು ಬಾಕ್ಸ್ ಇದೆ ಇಲ್ಲಿ. ಇಲ್ಲಿ ಮೂರು ಬಾಕ್ಸ್ಗಳನ್ನ ಕೊಟ್ಟಿದ್ದಾರೆ. ಮೂರು ಬಾಕ್ಸ್ ಅಲ್ಲಿ ಚಾಕ್ಲೇಟ್ಗಳನ್ನ ಇಟ್ಟಿದ್ದಾರೆ. ನೋಡಿ, ಇಲ್ಲಿ ಒಂದು ಮೂರು ಬಾಕ್ಸ್ ಇದೆ, ಹೌದಾ? ಇಲ್ಲಿ ಕಾ ಇಲ್ಲೊಂದು ಖಾಲಿ ಬಾಕ್ಸ್ ಇದೆ, ಇಲ್ಲೊಂದು ಖಾಲಿ ಬಾಕ್ಸ್ ಇದೆ. ಇಲ್ಲಿ ಏನ್ ಮಾಡಿದವರು? ಒಂದು ಎರಡು ಮೂರು ನಾಲ್ಕು ಐದು ಚಾಕ್ಲೇಟ್ಗಳನ್ನ ಇಟ್ರು. ಎಷ್ಟಿಟ್ರು? ಐದು ಚಾಕ್ಲೇಟ್ ಇಟ್ರು. ಇಲ್ಲಿ ಏನೂ ಇಟ್ಟಿಲ್ಲ. ಮತ್ತೆ ಈ ಕೊನೆ ಬಾಕ್ಸ್ ಅಲ್ಲಿ ಐದು ಚಾಕ್ಲೇಟ್ ಅನ್ನ ಇಟ್ರು. ಎಷ್ಟಿಟ್ರು ಮಕ್ಕಳ? ಐದು ಚಾಕ್ಲೇಟು, ಐದು ಚಾಕ್ಲೇಟು ಈಗ ಇಟ್ರು. ಆದ್ರೆ ಇಲ್ಲಿ ಏನ್ ಮಾಡಿದ್ರು ಚಿನ್ನಿ? ಇಲ್ಲಿ ಐದಿದೆ, ಇಲ್ಲಿ ಪ್ಲಸ್ ಮಾಡಿದ್ರು, ಇಲ್ಲಿ ಸಮ ಮಾಡಿದ್ರು, ಹೌದಾ? ಏನಾಯ್ತು ಈಗ? ಇಲ್ಲಿ ಐದು ಚಾಕ್ಲೇಟ್ ಇದೆ, ಇಲ್ಲಿ ಖಾಲಿ ಬಾಕ್ಸ್ ಇದೆ, ಅದು ಐದಕ್ಕೆ ಸಮ. ಹಾಗಾದ್ರೆ ಇನ್ನೊಂದು ಬಾಕ್ಸ್ ಅಲ್ಲಿ ಏನ್ ಹಾಕ್ಬೇಕು? ಏನ್ ಹಾಕ್ಬೇಕು ಹೇಳಿ? ಹಿಂದಿನ ತರಗತಿಯಲ್ಲಿ ಕಲ್ತ್ಕೊಂಡ್ವಲ್ಲ, ಸೊನ್ನೆ. ಸೊನ್ನೆಯನ್ನ ಹಾಕ್ಬೇಕು. ಇಲ್ಲಿ ಏನೂ ಇಲ್ಲ ಅಂದ್ರೆ ಸೊನ್ನೆ, ಏನೂ ಇಲ್ಲ, ಯಾವುದೂ ಇಲ್ಲ ಅಲ್ವಾ? ಅಂದಾಗ ಅಲ್ಲಿ ಏನ್ ಬರ್ಬೇಕು? ಸೊನ್ನೆ. ನೋಡಿ, ಐದು ಚಾಕ್ಲೇಟ್ ಇದೆ, ಒಂದು ಬಾಕ್ಸ್ ಅಲ್ಲಿ ಐದು ಚಾಕ್ಲೇಟ್ ಇದೆ, ಇಲ್ಲಿ ಏನೂ ಇಲ್ಲ ಅಂದ್ರೆ ಸೊನ್ನೆ. ಹಾಗಾದ್ರೆ ಉಳಿದ ಚಾಕ್ಲೇಟ್ಗಳು ಎಷ್ಟು? ಐದು, ಹೌದಾ? ಮತ್ತೆ ಇಲ್ಲಿ ಕುಂಬಳಕಾಯಿ ಇದೆ ಇಲ್ಲಿ. ಮತ್ತೆ ಇಲ್ಲಿ ಏನಾಗಿದೆ? ಪ್ಲಸ್ ಚಿಹ್ನೆ ಆಗಿದೆ. ಮತ್ತೆ ಇನ್ನೊಂದು ಕುಂಬಳಕಾಯಿ ಇಲ್ಲಿದೆ. ಹಾಗಾದ್ರೆ ಇಲ್ಲಿ ಮೂರು ಬಾಕ್ಸ್ ಅಲ್ಲಿ ಇಲ್ಲಿ ಒಂದು ಕುಂಬಳಕಾಯಿ ಇದೆ.
ಇಲ್ಲಿ ಖಾಲಿ ಇದೆ, ಇಲ್ಲಿ ಒಂದು ಕುಂಬಳಕಾಯಿ ಇದೆ, ಇಲ್ಲೂ ಸಹ ಏನೂ ಇಲ್ಲ, ಯಾವುದೂ ಇಲ್ಲ ಅಂದಾಗ ಅಲ್ಲೂ ಸಹ ನಾವೇನ್ ಹಾಕ್ಬೇಕು? ಸೊನ್ನೆನ ಹಾಕ್ಬೇಕು. ಹಿಂದಿನ ಪಾಠನ ನೆನಪು ಮಾಡ್ಕೋಬೇಕು ನೀವು. ಏನೂ ಇಲ್ಲ, ಯಾವುದೂ ಇಲ್ಲ ಅಂದಾಗ ಸೊನ್ನೆ. ಈಗ ಮತ್ತೆ ನನ್ನ ಬಾಕ್ಸ್ ಇದೆ, ಮತ್ತಿಲ್ಲೂ ಪ್ಲಸ್ ಇದೆ, ಮತ್ತಿಲ್ಲಿ ಈಕ್ವಲ್ಸ್ ಇದೆ. ಇಲ್ಲಿ ಏನ್ ಚಿತ್ರ ಇದೆ ನೋಡೋಣ. ಇಲ್ಲಿ ಏನೂ ಇಲ್ಲ ಅಂದ್ರೆ ನಾವು ತಿಳ್ಕೊಬೇಕು ಏನಂತ? ಸೊನ್ನೆ. ಇಲ್ಲೇನಿದೆ? ನಾಲ್ಕು ಚೆಂಡುಗಳಿವೆ. ಈ ಸೊನ್ನೆ ಚೆಂಡು ನಾಲ್ಕು ಚೆಂಡು ಸೇರಿದಾಗ ನಮ್ಮ ಹತ್ರ ಇರೋದೆಷ್ಟು? ನಾಲ್ಕೇ ಚೆಂಡು. ಹಾಗೆ ಇಲ್ಲೊಂದು ಬಾಕ್ಸ್ ಇದೆ, ಅಲ್ಲಿ ಎಲೆಗಳಿದೆ, ಮತ್ತೆ ಇಲ್ಲೊಂದು ಬಾಕ್ಸ್ ಇದೆ, ಖಾಲಿ ಇದೆ, ಮತ್ತೆ ಇಲ್ಲೊಂದು ಬಾಕ್ಸ್ ಇದೆ, ಅದು ಸಹ ಮೂರು ಎಲೆಗಳಿದೆ. ಹಾಗಾದ್ರೆ ಒಂದನೇ ಬಾಕ್ಸ್ ಅಲ್ಲಿ ಮೂರು ಎಲೆಗಳಿವೆ, ಎರಡನೇ ಬಾಕ್ಸ್ ಅಲ್ಲಿ ಏನೂ ಇಲ್ಲ ಅಂದ್ರೆ ಸೊನ್ನೆ ಅಲ್ವಾ? ಎಣಿಸಲಿಕ್ಕೆ ಏನೂ ಇಲ್ಲ ಅಂದ್ರೆ ಸೊನ್ನೆ ಕಾಣೋಣ. ಜೋಬಿನಲ್ಲಿ ಏನೋ ಇದೆ ನೋಡೋಣ ಅಂದಾಗ ಜೋಬಿನಲ್ಲಿ ಏನೂ ಇಲ್ಲ ಅಂದರೆ ಸೊನ್ನೆ ಕಾಣೋಣ. ಹಾಗೆ ಬಾಕ್ಸಿನಲ್ಲಿ ಏನೂ ಇಲ್ಲ ಅಂದರೆ ಸೊನ್ನೆ ಕಾಣೋಣ, ಮೂರನ್ನ ಹಾಕ್ಬೇಕು. ಈ ರೀತಿ ನಾವು ಆ ಬಾಕ್ಸನ್ನು ನಾವು ತುಂಬ್ತಾ ಹೋಗ್ಬೇಕು, ಹೌದಾ? ಈಗ ನೋಡಿ, ಇಲ್ಲಿ ನಾನು ಇದರಲ್ಲಿ ತೋರಿಸ್ತೀನಿ. ಇಲ್ಲಿ ವಸ್ತುಗಳನ್ನ ತೋರಿಸ್ತಾ ಹೋಗ್ತೀನಿ ನೋಡಿ. ಈಗ ನನ್ನಲ್ಲಿ ನೋಡಿ, ಇಲ್ಲಿ ಐದು ವಸ್ತುಗಳಿದೆ, ಹೌದಾ? ನೋಡಿ, ಐದು ವಸ್ತುಗಳು. ಮೂರು ಇದನ್ನೇ ಅನ್ಕೊಳ್ಳೋಣ. ಮೂರು ಮ್ಯಾಂಗೋ ಇದೆ, ಎರಡು ಬ್ರಿಂಜಾಲ್ ಇದೆ, ಒಟ್ಟಿನಲ್ಲಿ ನನ್ನ ಐದು ವಸ್ತುಗಳಿದೆ. ಇಲ್ಲಿ ಯಾವುದೇ ಒಂದು ವಸ್ತು ಇಲ್ಲ. ಹಾಗಾದ್ರೆ ಇಲ್ಲಿ ಬರುವಂಥದ್ದೇನು? ಐದು, ಹೌದಾ? ಐದಷ್ಟೇನೆ ಇದೆ ಅಂಥೇಳಿ. ಈಗ ನೋಡಿ, ಇಲ್ಲಿ ಪೆನ್ನಲ್ಲೇ ತೋರಿಸ್ತೀನಿ ನಾನು ನಿಮಗೆ, ಸುಲಭ ಆಗತ್ತೆ, ಹಿಡ್ಕೊಳ್ಳೋಕ್ಕೂ ಸುಲಭ ಆಗತ್ತೆ, ನೋಡೋಕ್ಕೂ ಸುಲಭ ಆಗತ್ತೆ. ಇಲ್ಲಿ ನೋಡಿ, ಇಲ್ಲಿ ಐದು ಪೆನ್ನುಗಳಿವೆ, ಹೌದಾ? ಇಲ್ಲಿ ಏನೂ ಇಲ್ಲ. ಮತ್ತೆ ಇಲ್ಲಿ ಐದು ಪೆನ್ನುಗಳಿದ್ರೆ ಇಲ್ಲಿ ಏನೂ ಇಲ್ಲ ಅಂದ್ರೆ ಸೊನ್ನೆ. ಹಾಗಾದ್ರೆ ಒಟ್ಟು ಎಷ್ಟಾಯ್ತು? ಐದು ಪೆನ್ನುಗಳೇ ಆಗತ್ತೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಪೆನ್ ಇದೆ, ಇಲ್ಲಿ ಏನೂ ಇಲ್ಲ. ಹಾಗಾದ್ರೆ ಮೊತ್ತ ಎಷ್ಟು? ಒಂದೇ ಆಗಿರುತ್ತೆ. ಇಲ್ಲಿ ಏನೂ ಇಲ್ಲ, ಇಲ್ಲಿ ನಾಲ್ಕು ಪೆನ್ನುಗಳಿದೆ. ಹಾಗಾದ್ರೆ ಉತ್ತರ ಎಷ್ಟು? ಎಷ್ಟಕ್ಕೆ ಸಮ? ನಾಲ್ಕಕ್ಕೇನೆ ಸಮ. ಇಲ್ಲಿ ಮೂರು ಪೆನ್ನುಗಳಿದೆ, ಇಲ್ಲಿ ಏನೂ ಇಲ್ಲ. ಹಾಗಾದ್ರೆ ಇಲ್ಲೇನು? ಬರೀ ಮೂರೇ, ಹೌದಾ? ಮೂರಕ್ಕೆ ಮೂರು. ಹಾಗೆ ನನ್ನ ಕೈಯಲ್ಲಿ ಈಗ ಮೂರು ಪೆಟ್ಟುಗಳಿದೆ. ಇಲ್ಲಿ ಏನು ಬೆಟ್ಟು ತೋರಿಸ್ತಾ ಇಲ್ಲ ನಾನು, ಹೌದಾ? ಇಲ್ಲಿ ಮೂರು ಬೆಟ್ಟುಗಳಿದೆ, ಇಲ್ಲಿ ಏನು ತೋರಿಸ್ತಾ ಇಲ್ಲ. ಹಾಗಾದ್ರೆ ನನ್ನಲ್ಲಿ ಇರೋದೆಷ್ಟು? ಮೂರೇ. ಇಲ್ಲಿ ಐದಿದೆ ಬೆಟ್ಟು, ಇಲ್ಲಿ ಏನೂ ಇಲ್ಲ. ಹಾಗಾದ್ರೆ ಏನು?
ಏನು ಉತ್ತರ? ಐದೇ ಆಗಿರುತ್ತೆ. ಅಂದ್ರೆ ಏನೂ ಇಲ್ಲ ಅಂದರೆ ಸೊನ್ನೆ. ಏನೂ ಇಲ್ಲದೆ ಇರುವಂಥ ಜಾಗದಲ್ಲಿ ನೀವೇನು ಮಾಡಬೇಕು? ಸೊನ್ನೆ ಮಾಡಬೇಕು. ಐದಕ್ಕೆ ಸೊನ್ನೆಯನ್ನ ಕೂಡಿದರೆ ಐದೇ ಇರುತ್ತೆ. ಒಂದಕ್ಕೆ ಸೊನ್ನೆಯನ್ನ ಕೂಡಿದರೆ ಒಂದೇ ಇರುತ್ತೆ. ಅದು ಪಕ್ಕಕ್ಕೆ ಹಾಕ್ಬಿಟ್ರೆ ಹತ್ತಾಗ್ಬಿಡುತ್ತೆ, ಐದರ ಪಕ್ಕ ಹಾಕ್ಬಿಟ್ರೆ ಐವತ್ತಾಗ್ಬಿಡುತ್ತೆ. ಆದ್ರೆ ಇಲ್ಲಿ ನಾವು ಆ ಥರ ಮಾಡ್ತಾ ಇಲ್ಲ, ಸೇರಿಸ್ತಾ ಇರೋದು. ಒಂದು ಸಂಖ್ಯೆ ಜೊತೆ ಏನೂ ಇಲ್ಲ ಅಂದಾಗ ಉತ್ತರ ಒಂದೇ ಆಗಿರುತ್ತೆ. ಐದು ಸಂಖ್ಯೆ ಜೊತೆ ಏನೂ ಇಲ್ಲ ಅಂದಾಗ ಉತ್ತರ ಐದೇ ಆಗಿರುತ್ತೆ. ಮೂರು ಸಂಖ್ಯೆ ಜೊತೆ ಏನೂ ಇಲ್ಲ ಅಂದ್ರೆ ಸೊನ್ನೆ, ಆವಾಗ ಉತ್ತರ ಮೂರೇ ಆಗಿರುತ್ತೆ. ಇಲ್ಲಿ ಎರಡಿದೆ, ಇಲ್ಲಿ ಏನೂ ಇಲ್ಲ, ಖಾಲಿ, ಆವಾಗ ಉತ್ತರ ಏನು ಎರಡೇ ಆಗಿರುತ್ತೆ. ಹಾಗಾದ್ರೆ ಐದರ ಜೊತೆ ಐದು ಪ್ಲಸ್ ಸೊನ್ನೆ ಈಕ್ವಲ್ಸ್ ಐದು, ಒಂದು ಪ್ಲಸ್ ಸೊನ್ನೆ ಈಕ್ವಲ್ಸ್ ಒಂದು, ಮೂರು ಪ್ಲಸ್ ಸೊನ್ನೆ ಈಕ್ವಲ್ಸ್ ಮೂರು, ನಾಲ್ಕು ಪ್ಲಸ್ ಸೊನ್ನೆ ಈಕ್ವಲ್ಸ್ ನಾಲ್ಕು, ಈ ರೀತಿ ಆಗಿರುತ್ತೆ. ನಾವು ಸೊನ್ನೆ ಅಂದರೆ ಏನೂ ಇಲ್ಲ ಅಂತ, ಯಾವುದೇ ಒಂದು ವಸ್ತುವನ್ನು ನಾವು ಸೇರ್ಸೋಕ್ಕಾಗಲ್ಲ, ಅವಾಗ ಅಷ್ಟೇ ಇರುತ್ತೆ. ಈಗ ನೀವು ಮೂರು ಚಪಾತಿ ತಿಂದಿರ್ತೀರ, ಯಾವಾಗ? ಬೆಳಗ್ಗೆ ಬರುವಾಗ ಮೂರು ಚಪಾತಿ ತಿಂದಿರ್ತೀರ, ಮಧ್ಯಾಹ್ನ ಏನೂ ತಿನ್ನಲ್ಲ ಅಲ್ವಾ? ಬೆಳಗ್ಗೆ ಕ್ಲಾಸಿಂದ ಬರೋವಾಗ ಮೂರು ಚಪಾತಿ ತಿಂದಿರ್ತೀರ ಅಂದ್ಕೊಳ್ಳೋಣ, ಮಧ್ಯಾಹ್ನ ಊಟನೇ ಮಾಡಲ್ಲ. ಆಮೇಲೆ ಸಂಜೆ ಹೋಗ್ತೀರಾ, ಆಗ ಅಮ್ಮ ಕೇಳ್ತಾರೆ, ನೀನು ಬೆಳಗ್ಗೆ ಮಧ್ಯಾಹ್ನದಿಂದ ಏನು ತಿಂದೆ, ಚಪಾತಿ ಎಷ್ಟು ತಿಂದೆ ಅಂತ. ಆಗ ಅವನು ಹೇಳ್ತಾನೆ ಮಗು, ಅಮ್ಮ ನಾನು ಬೆಳಗ್ಗೆ ಮೂರು ಚಪಾತಿ ತಿಂದೆ, ಮಧ್ಯಾಹ್ನ ಏನೂ ತಿಂದಿಲ್ಲ, ಹಾಗಾದರೆ ದಿನ ನಾನು ತಿಂದಿದ್ದು ಮೂರೇ ಚಪಾತಿ ಅಂತಾನೆ. ಹೌದಾ? ಇನ್ನೊಂದು ಮಗು ಹೇಳುತ್ತೆ, ನಾನು ಬೆಳಗ್ಗೆ ಬರ್ಬೇಕಾದ್ರೆ ಒಂದು ದೋಸೆ ತಿಂದೆ ಮ್ಯಾಮ್, ಈಗ ನಾನೇನೂ ತಿಂದಿಲ್ಲ. ಹಾಗಾದರೆ ಸಂಜೆಗೆ ನಾನು ಕೇಳ್ತೀನಿ, ಇವತ್ತು ಎಷ್ಟು ದೋಸೆ ತಿಂದೆ ಮಗು? ಮಿಸ್ ಬೆಳಗ್ಗೆ ಒಂದೇ ತಿಂದಿದ್ದು, ನಾನು ಮಧ್ಯಾಹ್ನ ಏನೂ ತಿಂದಿಲ್ಲ, ಹಾಗಾದರೆ ಈಗ ನಾನು ತಿಂದಿರೋದು ಒಂದೇ ದೋಸೆ ಅನ್ನತ್ತೆ. ಹಾಗೆ ಇನ್ನೊಂದು ಮಗು ಮಗು ಬೆಳಗ್ಗೆ ಬರ್ತಾವಾಗ ಐಸ್ ಕ್ರೀಮ್ ಇಷ್ಟ ಆಗ್ಬಿಟ್ಟಿರುತ್ತೆ. ಆಗ ಏನು ಮಾಡುತ್ತೆ, ಮೂರು ಐಸ್ ಕ್ರೀಮ್ ತೊಗೊಂಡ್ಬಿಡುತ್ತೆ, ಯಾರಿಗೂ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಅವನೊಬ್ಬನೇ ಮೂರು ಐಸ್ ಕ್ರೀಮ್ನ ತಿಂದ್ಬಿಟ್ಟಿರ್ತಾನೆ. ಆಮೇಲೆ ಇನ್ನೊಬ್ಬ ಫ್ರೆಂಡ್ ಕೇಳ್ತಾನೆ, ಏ ನನಗೊಂದು ಐಸ್ ಕ್ರೀಮ್ ಕೊಡೋ ಅಂತ. ಇಲ್ಲ ಕಣೋ, ನನ್ನ ಹತ್ರ ಇದ್ದಿದ್ದೆ ಮೂರು, ಮೂರನ್ನು ನಾನೇ ತಿಂದ್ಬಿಟ್ಟೆ ಕಣೋ ಅಂತಾನೆ. ಆಮೇಲೆ ಅವ್ನ ಫ್ರೆಂಡ್ ಕೊಟ್ಟನ, ಅವನು ಏನೂ ಕೊಟ್ಟಿಲ್ಲ, ಅವನ ಹತ್ರ ಇದ್ರೆ ಅಲ್ವಾ ಕೊಡೋದಕ್ಕೆ, ಎಲ್ಲ ಅವನೇ ತಿಂದಾಕ್ಬಿಟ್ಟಿದ್ದಾನೆ. ಆದ್ದರಿಂದ ಏನೂ ಇಲ್ಲ ಅಂದಾಗ ನಾವು ಸೊನ್ನೆಯನ್ನ ಸೇರಿಸ್ಬೇಕು. ಗೊತ್ತಾಯ್ತಾ ಮಕ್ಕಳ? ಈ ರೀತಿ ನಾವು ಸಂಕಲನನ ಮಾಡ್ತಾ ಹೋಗ್ಬೇಕು. ಈಗ ನೋಡಿ, ಮುಂದಿನ ಪುಟಕ್ಕೆ ಹೋಗ್ತಾ ಇದ್ದೀನಿ. ಸಂಕಲನ ಲೆಕ್ಕ ಮಾಡ್ತಾ ಇರುವಾಗ ಇಲ್ಲಿ ಮೂರು ತ್ರಿಭುಜಗಳಿದೆ. ಇದಕ್ಕೆ ಮೂರು ತ್ರಿಭುಜಗಳನ್ನು ಸೇರಿಸಿದಾಗ, ನಾಲ್ಕು ತ್ರಿಭುಜಗಳನ್ನು ಸೇರಿಸಿದಾಗ ಮೂರು ಮತ್ತೆ ನಾಲ್ಕು ಒಟ್ಟು ಏಳಾಯಿತು. ಹೌದಾ? ನೋಡಿ, ಇದನ್ನ ನಾವು ಕೂಡುವಾಗ ಎರಡು ವಿಧಾನದಲ್ಲಿ ಕೂಡ್ತೀವಿ.
ಎಷ್ಟು ವಿಧಾನದಲ್ಲಿ ಕೂಡ್ತೀವಿ? ಎರಡು ವಿಧಾನದಲ್ಲಿ ಕೂಡ್ತೀವಿ. ಒಂದು ಉದ್ದ ಸಾಲು ಮತ್ತೆ ಇನ್ನೊಂದು ಅಡ್ಡ ಸಾಲು. ನೋಡಿ, ಇಲ್ಲಿ ಒಂದು ತ್ರಿಭುಜ ಇದೆ, ಇಲ್ಲಿ ಒಂದು ಮೂರು ತ್ರಿಭುಜ ಇದೆ. ಹೌದಾ ಮಕ್ಕಳ? ನಿಮ್ಮ ಪುಸ್ತಕದಲ್ಲಿ ಕಾಣ್ತಾ ಇದೆ. ಇಲ್ಲಿ ಒಂದು ವೃತ್ತದಲ್ಲಿ ಮೂರು ತ್ರಿಭುಜಗಳು ಇದೆ. ಹೌದಾ? ಅದಕ್ಕೆ ಮತ್ತೆ ನಾವು ನಾಲ್ಕು ತ್ರಿಭುಜವನ್ನ ಸೇರಿಸ್ತಾ ಇದ್ದೀವಿ. ಒಂದು, ಎರಡು, ಮೂರು, ನಾಲ್ಕು ತ್ರಿಭುಜವನ್ನ ಸೇರಿಸ್ತಾ ಇದ್ದೀವಿ. ಹಾಗಾದ್ರೆ ನಮ್ಮ ಹತ್ರ ಈಗ ಎಷ್ಟು ತ್ರಿಭುಜಗಳು ಹಾಕ್ಬೇಕು ನೋಡೋಣ. ಈಗ ಇಲ್ಲಿ ಮೊದಲನೇ ವೃತ್ತದಲ್ಲಿ ಮೂರು ತ್ರಿಭುಜ ಹಾಕ್ತೀರಾ, ಇನ್ನೊಂದ್ರಲ್ಲಿ ನೀವು ಎಷ್ಟು ತ್ರಿಭುಜ ಹಾಕ್ತೀರಾ ಕೊಡ್ತಾ ಇದ್ದೀರಾ? ಈಗ ನಾಲ್ಕು ತ್ರಿಭುಜ ಆಯ್ತು. ಹೌದಾ? ಇಲ್ಲಿ ಇದ್ದಿದ್ದೆಷ್ಟು? ಮೂರು ಪ್ಲಸ್ ಇದ್ದಿದ್ದೆಷ್ಟು? ನಾಲ್ಕು. ಕೂಡಿಸ್ತೀವಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಮೂರು ತ್ರಿಭುಜ ಮತ್ತು ನಾಲ್ಕು ತ್ರಿಭುಜ ಏಳಕ್ಕೆ ಸಮ ಆಯ್ತು. ಇದು ಉದ್ದ ಸಾಲ ಆಯ್ತು, ಅಡ್ಡ ಸಾಲ ಆಯ್ತು. ಹಾಗೆ ಇಲ್ಲಿ ನೋಡಿ, ಇದು ಉದ್ದ ಸಾಲು ಹೇಗಪ್ಪ ಮಾಡೋದು? ಇಲ್ಲಿ ಮೂರು ತ್ರಿಭುಜ ಇದೆ, ಇದಕ್ಕೆ ಪ್ಲಸ್ ಹಾಕೊಳ್ಳೋಣ. ಇಲ್ಲಿ ನಾಲ್ಕು ತ್ರಿಭುಜನ ಸೇರಿಸ್ತಾ ಇದ್ದೀವಿ. ಈಗ ನಮ್ಮಲ್ಲಿ ಎಷ್ಟು ತ್ರಿಭುಜಗಳು ಹಾಕ್ಬೇಕು? ಒಟ್ಟು ಒಂದು, ಎರಡು, ಮೂರು ಇತ್ತಲ್ವಾ? ಈಗ ಮತ್ತೆ ಅದಕ್ಕೆ ನಾಲ್ಕು ಸೇರ್ಕೋತು. ಒಂದು, ಎರಡು, ಮೂರು, ನಾಲ್ಕು ತ್ರಿಭುಜ ಸೇರ್ತು. ಈಗ ಇಲ್ಲಿ ನಮ್ಗೆ ಏಳು ತ್ರಿಭುಜಗಳು ಆಯ್ತು. ನೋಡಿ, ಮೂರು ತ್ರಿಭುಜ ಪ್ಲಸ್ ನಾಲ್ಕು ತ್ರಿಭುಜ. ನೋಡಿ, ಸಮ ಚಿಹ್ನೆ ಒಳಗೆ ಹಾಕಿದ್ವಿ ನಾವು. ಮೂರು ಮತ್ತೆ ನಾಲ್ಕು ಏಳಕ್ಕೆ ಸಮ ಆಯ್ತು. ಹೌದಾ? ಮೂರಕ್ಕೆ ನಾಲ್ಕನ್ನ ಸೇರಿಸಿದ್ರೆ ಏಳಾಯ್ತು, ಮೂರಕ್ಕೆ ನಾಲ್ಕನ್ನ ಸೇರಿಸಿದ್ರೆ ಏಳಾಯ್ತು. ಇದು ಈ ರೀತಿ ಮಾಡೋದು ಅಡ್ಡ ಸಾಲು, ಈ ರೀತಿ ಮಾಡಿದ್ರೆ ಉದ್ದ ಸಾಲು. ಲೆಕ್ಕವನ್ನ ಕೂಡೋ ಲೆಕ್ಕನ ನಾವು ಎರಡು ವಿಧಾನದಲ್ಲಿ ಮಾಡ್ಬೋದು. ಒಂದು ಉದ್ದ ಸಾಲು, ಮತ್ತೊಂದು ಅಡ್ಡ ಸಾಲು. ಉದ್ದ ಸಾಲು ಅಂದ್ರೆ ಈ ರೀತಿ ಕೂಡೋದು, ಅಡ್ಡ ಸಾಲು ಅಂದ್ರೆ ಈ ರೀತಿ ಕೂಡೋದು. ಹೌದಾ? ಉದ್ದ ಸಾಲನ್ನು ನಾವು ಕಲ್ತ್ಕೋಬೇಕು, ಅಡ್ಡ ಸಾಲನ್ನು ಕಲ್ತ್ಕೊಂಡ್ರೆ ನಮ್ಗೆ ಲೆಕ್ಕ ಮಾಡೋದಕ್ಕೆ ಸುಲಭ ಆಗುತ್ತೆ. ಹೌದಾ? ಈಗ ಮುಂದಿನ ಲೆಕ್ಕಕ್ಕೆ ಹೋಗ್ತಾ ಇದ್ದೀನಿ ನಾನು. ಅರ್ಥ ಆಗ್ತಾ ಇದೆಯಾ ಮಕ್ಕಳ? ಲೆಕ್ಕ ಅರ್ಥ ಆಗ್ತಾ ಇದೆಯಾ? ಹಾ, ನೋಡಿ, ಈಗ ನನ್ನ ಹತ್ರ ಎರಡು ಪೆನ್ ಇದೆ. ಹೌದಾ? ನನ್ನ ಹತ್ರ ಎಷ್ಟು ಪೆನ್ ಇದೆ? ಎರಡೇ ಪೆನ್ ಇದೆ. ಎರಡು ಪೆನ್ ಜೊತೆ ಮತ್ತೊಂದು ಪೆನ್ನನ್ನು ಸೇರಿಸ್ತಾ ಇದ್ದೀನಿ. ಆಗ ಇಲ್ಲಿ ಒಂದು ಪೆನ್ ಸೇರ್ಕೋತು. ಎರಡು ಪೆನ್ ಇತ್ತು ನನ್ನ ಹತ್ರ, ಮತ್ತೊಂದು ಪೆನ್ನನ್ನು ಸೇರಿಸ್ದೆ. ಈಗ ಎರಡು ಮತ್ತೆ ಒಂದು ಎಷ್ಟಕ್ಕೆ ಸಮ? ಮೂರಕ್ಕೆ ಸಮ. ಈ ರೀತಿ ಮಾಡೋದನ್ನ ನಾವೇನಂತೀವಿ? ಅಡ್ಡ ಸಾಲು ಅಂತೀವಿ. ಏನಂತೀವಿ ಮಕ್ಕಳ? ಅಡ್ಡ ಸಾಲು. ಈಗ ಈ ಎರಡು ಪೆನ್ನನ್ನ ಇಲ್ಲಿ ಇಡ್ತಾ ಇದ್ದೀನಿ.
ಇನ್ನೊಂದು ಪೆನ್ನನ್ನು ನಾನು ಇಲ್ಲಿಡ್ತಾ ಇದ್ದೀನಿ, ಆಯ್ತಲ್ವಾ? ಈ ಎರಡು ಪೆನ್ನಿನ ಜೊತೆ ಈ ಎರಡು ಪೆನ್ನನ್ನು ಸೇರಿಸ್ತಾ ಇದ್ದೀನಿ, ಹೌದಾ? ಹಾಗಾದ್ರೆ ಬರುವ ಉತ್ತರ ಮೂರು. ನೋಡಿ, ನಾವು ಈ ಕಡೆ ಉದ್ದ ಉದ್ದ ಮಾಡ್ಕೊಂಡು ಹೋದ್ರು ಇಷ್ಟೇ ಬಂತು, ಈ ರೀತಿ ಅಡ್ಡ ಮಾಡಿದ್ರು ಇಷ್ಟೇ ಬಂತು, ಹೌದಾ? ನೋಡಿ, ಈಗ ಇಲ್ಲೇ ನೋಡಿ, ಈ ರೀತಿ ಎರಡು ಪೆನ್ನನ್ನು ನಾನು ಇಲ್ಲಿ ಇಟ್ಕೊಂಡೆ, ಇನ್ನೊಂದು ಪೆನ್ನನ್ನು ಹಿಂಗೆ ಇಟ್ಕೊಂಡೆ. ಎರಡನ್ನೂ ನಾನು ಏನು ಮಾಡಿದೆ, ಎರಡು ಪೆನ್ನಿನ ಜೊತೆ ಒಂದು ಪೆನ್ನನ್ನು ಸೇರಿಸಿದಾಗ ಮೂರು ಪೆನ್ನುಗಳಾಯಿತು. ಇದು ಅಡ್ಡ ಸಾಲಾಯಿತು, ಹೌದಾ? ಈಗ ಎರಡು ಪೆನ್ ಇಲ್ಲಿದೆ, ಒಂದು ಪೆನ್ ಇಲ್ಲಿದೆ, ಹೌದಾ? ಎರಡು ಪೆನ್ ಇಲ್ಲಿದೆ, ಒಂದು ಪೆನ್ ಇಲ್ಲಿದೆ. ಅದನ್ನು ಸೇರಿಸಿದಾಗ ಮತ್ತೆ ಅಲ್ಲೂ ಸಹ ಉತ್ತರ ಅದೇ ಬಂತು. ಈ ರೀತಿ ಮಾಡಿದ್ರೆ ಉದ್ದ ಸಾಲು, ಈ ರೀತಿ ಮಾಡಿದ್ರೆ ಅಡ್ಡ ಸಾಲು. ನೋಡಿ, ಅಡ್ಡ ಸಾಲು, ಇದು ಉದ್ದ ಸಾಲು, ಉತ್ತರ ಅದೇ ಬರುತ್ತೆ, ಉತ್ತರ ಮೂರೇ ಬರುತ್ತೆ. ಇದೇ ರೀತಿ ಸುಮಾರು ಲೆಕ್ಕಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಏನ್ ನೋಡೋಣ. ನೋಡಿ, ಇಲ್ಲಿ ಎರಡಿದೆ, ಮತ್ತೆ ಅದಕ್ಕೆ ಮೂರನ್ನ ಸೇರಿಸಿದ್ವಿ, ಐದು, ಎರಡು, ಮೂರು, ಐದು. ಚಿಹ್ನೆಯನ್ನ ಇಲ್ಲಿ ಹಾಕ್ಬೇಕು, ಇಲ್ಲಿ ಚಿಹ್ನೆ ಹಾಕ್ತೀವಿ. ಎರಡಾದ್ಮೇಲೆ ಪ್ಲಸ್ ಚಿಹ್ನೆಯನ್ನ ಇಲ್ಲಿ ತಗೋಬೇಕು ನಾವು, ಮರಿಬಾರ್ದು ಅಲ್ವಾ? ಇಲ್ಲಿ ಹಾಕೊಂಡು ಅದನ್ನ ಕೂಡಿ ಸಮ ಚಿಹ್ನೆನ ಇಲ್ಲಿ ಅದರೊಳಗಡೆ ಕೊಡ್ತೀವಿ. ಹಾಗೆ ಮೂರಕ್ಕೆ ಆರನ್ನ ಸೇರಿಸಿದ್ರೆ ಏನಾಯ್ತು ನೋಡಿ, ಈಗ ಇಲ್ಲೇನಾಯ್ತು, ಅವರೇ ಮಾಡಿದ್ರು. ಎರಡಕ್ಕೆ ಒಂದನ್ನ ಸೇರಿಸಿದ್ರೆ ಮೂರು, ಎರಡಕ್ಕೆ ಮೂರನ್ನ ಸೇರಿಸಿದ್ರೆ ಐದು, ಮೂರಕ್ಕೆ ಆರನ್ನ ಸೇರಿಸಿದ್ರೆ ಒಂಬತ್ತು. ನೋಡಿ, ಅಡ್ಡ ಸಾಲ್ಗೂ ಉತ್ತರ ಹಾಕ್ಬೋದು, ಉದ್ದ ಸಾಲ್ಗೂ ಉತ್ತರನ ಹಾಕ್ಬೋದು. ನೋಡಿ, ಈ ಸಂಕಲನ ಮುಂದಕ್ಕೆ ಹೋಗೋಣ. ಈ ಸಂಕಲನ ಲಕ್ಷಣವನ್ನು ಗಮನಿಸು, ಅಪೂರ್ಣವಾದುದನ್ನು ಪೂರ್ಣಗೊಳಿಸು. ಆರಕ್ಕೆ ಒಂದನ್ನು ಸೇರಿಸಿದ್ರೆ ಏಳು, ಅಂದ್ರೆ ಬಿಟ್ಟ ಜಾಗ ತುಂಬೋದು. ಒಂದಕ್ಕೆ ಆರನ್ನ ಸೇರಿಸಿದ್ರೆ ಏಳು, ನಾಲ್ಕಕ್ಕೆ ಮೂರನ್ನ ಸೇರಿಸಿದ್ರೆ ಗೊತ್ತಲ್ವಾ? ನಾಲ್ಕು ಪೆನ್ ತಗೋತೀರಾ. ಈಗ ಏನು ಮಾಡ್ತೀರಾ ನೀವು? ನಾಲ್ಕು ಪೆನ್ಗಳನ್ನು ನಿಮ್ಮಲ್ಲಿ ಯಾವ ವಸ್ತುಗಳಿರುತ್ತೋ ಮನೇಲಿ ಅದನ್ನು ತಗೋಬೋದು. ನಾನೇನೋ ಪೆನ್ನು, ಕೆಲವೊಂದು ಚಾಕ್ ಪೀಸು ಇವನ್ನೇ ತಗೋತಾ ಇದ್ದೀನಿ. ನೀವು ನಿಮ್ಮಲ್ಲಿ ಸಿಗುವಂಥ ಬೀಜ ಆಗ್ಬೋದು, ಗೋಲಿ ಆಗ್ಬೋದು, ಆಟ ಸಾಮಾನು ಆಗ್ಬೋದು, ಈ ರೀತಿ ವಸ್ತುಗಳನ್ನು ತಗೊಂಡು ನೀವು ಲೆಕ್ಕಗಳನ್ನು ಮಾಡ್ಬೋದು. ಈಗ ನನ್ನ ಹತ್ರ ನೋಡಿ, ಇಲ್ಲಿ ನಾನು ಇಲ್ಲಿ ನಾಲ್ಕು ಪೆನ್ಗಳನ್ನ ತಗೊಂಡೆ ಅಲ್ವಾ ಮಕ್ಕಳ? ಆ ನಾಲ್ಕು ಪೆನ್ನಿನ ಜೊತೆ ಏನು ಮಾಡ್ತಾ ಇದ್ದೀನಿ ನಾನು? ಮತ್ತೆ ಮೂರು ಪೆನ್ನನ್ನು ಸೇರಿಸ್ತಾ ಇದ್ದೀನಿ. ಈಗ ನಾಲ್ಕು ಮೂರು ಸೇರಿಸಿದಾಗ ಏಳು. ನಿಮ್ಗೆ ಇನ್ನೂ ಸುಲಭ ಬೇಕು ಅಂದರೆ ಇನ್ನೊಂದು ಐಡಿಯಾ ಹೇಳ್ಕೊಡ್ತೀನಿ. ಈಗ ಈ ಕೈಯಲ್ಲಿ ನಾಲ್ಕು ಬೆಟ್ಗಳನ್ನ ಇಟ್ಕೊಂಡಿದ್ದೀರಾ, ಈ ಕೈಯಲ್ಲಿ ಮೂರು ಬೆಟ್ಗಳನ್ನ ಇಟ್ಕೊಂಡಿದ್ದೀರಾ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಎಷ್ಟಾಯಿತು? ನಾಲ್ಕಕ್ಕೆ ಮೂರನ್ನು ಸೇರಿಸಿದ್ರೆ ಏಳು, ಹೌದಾ? ಇನ್ನೂ ಒಂದು ವಿಧಾನ ಇದೆ. ಹೇಗೆ ಅಂದರೆ ನೋಡಿ, ಈಗ ಒಂದು ಎರಡು ಮೂರು ನಾಲ್ಕು ಗೆರೆಯನ್ನು ಹಾಕೊಳ್ಳಿ. ನಿಮ್ಮ ಹತ್ರ ಏನು ವಸ್ತು ಸಿಕ್ಕಲೇ ಇಲ್ಲ ಅಂದ್ರೆ ನಾಲ್ಕು ಗೆರೆ, ಒಂದು ಎರಡು ಮೂರು ಗೆರೆಯನ್ನು ಹಾಕೊಳ್ಳಿ. ಅವು ಕೂಡಿಸ್ರಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಗೆರೆಗಳು ಆಯಿತು. ಈ ರೀತಿ ನೀವೇನು ಮಾಡ್ಬೋದು, ಕೂಡಿಸ್ಕೊಂಡು ಹೋಗಿ ಬೆಟ್ಟಿಂದನೂ ಕೂಡಿಸ್ಬೋದು, ವಸ್ತುಗಳಿಂದನೂ ಕೂಡಿಸ್ಬೋದು, ಗೆರೆಗಳಿಂದನೂ ಕೂಡಿಸ್ಬೋದು. ಈಗ ಮೂರನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡಿರ್ತೀರಾ, ಮತ್ತೆ ನಾಲ್ಕನ್ನು ಸೇರಿಸ್ಕೋತೀರ. ಆಗ ಮೂರು ಚಾಕ್ಲೇಟ್ ಇರುತ್ತೆ, ಮತ್ತೆ ನಾಲ್ಕು ಚಾಕ್ಲೇಟ್ ತಗೊಂಡಾಗ ಏಳು ಚಾಕ್ಲೇಟ್ ಆಯಿತು. ಇನ್ನೊಬ್ಬ ಫ್ರೆಂಡ್ ಹತ್ರ ಎರಡು ಚಾಕ್ಲೇಟ್ ಇರುತ್ತೆ, ನಿನ್ನ ಹತ್ರ ಐದು ಚಾಕ್ಲೇಟ್ ಇರುತ್ತೆ. ಕೊಡೋ ನಿನ್ನ ಹತ್ರ ಇರೋ ಎರಡು ಚಾಕ್ಲೇಟು ನನ್ನ ಹತ್ರ ಇರೋ ಐದು ಚಾಕ್ಲೇಟನ್ನು ಸೇರಿಸೋಣ, ಎಷ್ಟಾಗುತ್ತೆ ನೋಡೋಣ ಅಂತಾನೆ. ಹಾಗಿಬ್ಬರದ್ದು ಸೇರಿಸ್ಕೊಂಡಾಗ ಏಳು ಚಾಕ್ಲೇಟ್ ಆಯಿತು. ಹಾಗೆ ನಿನ್ನ ಹತ್ರ ಇವಾಗ ಐದಿದೆ, ಅವನ ಹತ್ರ ಎರಡಿದೆ ಚಾಕ್ಲೇಟು, ಆಗ ಸೇರಿಸ್ತೀರಾ ಮತ್ತೆ ಏಳಾಗುತ್ತೆ. ಹೀಗೆ ಮತ್ತೆ ನಾಲ್ಕು ನಾಲ್ಕು ಎಂಟು ಅವರೇ ಮಾಡಿದ್ದಾರೆ. ಐದಕ್ಕೆ ಮೂರನ್ನು ಸೇರಿಸಿದ್ರು ಎಂಟು, ಮೂರಕ್ಕೆ ಐದನ್ನು ಸೇರಿಸಿದ್ರು ಎಂಟು. ಅದೇ ರೀತಿ ಆರು ಚಾಕ್ಲೇಟ್ ಇದೆ, ಮತ್ತೆ ಎರಡು ಚಾಕ್ಲೇಟ್, ಆರು ಎರಡು ಸೇರಿಸಿ ಏಳು ಎಂಟು ಅಲ್ವಾ? ನಿಮ್ಮ ಹತ್ರ ಎರಡೇ ಚಾಕ್ಲೇಟ್ ಇದೆ, ನಿಮ್ಮ ಫ್ರೆಂಡ್ ಹತ್ರ ಆರು ಚಾಕ್ಲೇಟ್ ಇದೆ, ಎರಡು ಅದಕ್ಕೆ ಆರು ಸೇರಿಸೋದು, ಎರಡು ಆರು ಬೆಟ್ಟಿಂದನೇ ಸೇರಿಸ್ಕೊಳ್ಳೋಣ. ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಎಷ್ಟಾಯ್ತು ಮಕ್ಕಳ? ಎಂಟು. ನೀವು ಕೈಯಿಂದನೂ ಎಣಿಸ್ಕೋಬೋದು, ಮತ್ತು ವಸ್ತುಗಳಿಂದನೂ ಎಣಿಸ್ಬೋದು. ಹಾಗೆ ಅಂಗಡಿಗೆ ಹೋದಾಗ ಚಾಕ್ಲೇಟ್ ತಗೋತೀರಾ, ಅಂಕಲ್ ನನಗೆ ಎರಡು ಚಾಕ್ಲೇಟ್ ಕೊಡಿ ಅಂತೀರ. ಹಾಗೆ ಇನ್ನೊಬ್ಬ ಫ್ರೆಂಡ್ ಬರ್ತಾನೆ ನಿಮ್ಮ ಪಕ್ಕ, ಅಂಕಲ್ ನನಗೆ ಆರು ಚಾಕ್ಲೇಟ್ ಕೊಡಿ ಅಂತೀರ. ಆಮೇಲೆ ಇಬ್ಬರು ಪಕ್ಕ ನಿಂತ್ಕೊಂಬಿಡಿ, ಏ ನಿನ್ನ ಹತ್ರ ಎಷ್ಟು ಚಾಕ್ಲೇಟ್ ಇದೆಯೋ, ನನ್ನ ಹತ್ರ ಆರು, ನನ್ನ ಹತ್ರ ಎಷ್ಟಿದೆಯೋ, ಇಬ್ಬರದ್ದು ಸೇರ್ಸೋಣವಾ ಎಷ್ಟಾಗುತ್ತೆ ನೋಡೋಣ ಅಂದ್ರಿ. ಆಗ ಎರಡು ಮತ್ತು ಆರನ್ನು ಸೇರಿಸ್ರಿ, ಅವಾಗ ಎಷ್ಟು ಬಂತು ಹೇಳಿ? ಎಂಟು. ಹೌದಾ? ಈಗ ನಿನ್ನ ಹತ್ರ ಒಂದೇ ಒಂದು ಚಪಾತಿ ಇದೆ, ಅಮ್ಮ ಇನ್ನು ಏಳು ಚಪಾತಿ ಮಾಡಿದ್ದಾರೆ. ಅಮ್ಮ ನಿನಗೆ ಒಂದು ಚಪಾತಿ ಕೊಟ್ಟರು, ಇನ್ನು ತಟ್ಟೆಯಲ್ಲಿ ಏಳು ಚಪಾತಿ ಇದೆ. ನೀನೇನು ಮಾಡು, ನಿನ್ನ ಹತ್ರ ಇರೋ ಒಂದು ಚಪಾತಿನೂ ಅಮ್ಮ ಮಾಡಿರೋ ಏಳು ಚಪಾತಿನೂ ಒಂದಕ್ಕೆ ಹಾಕ್ಬಿಡು, ಒಂದೇ ತಟ್ಟೆಗೆ ಹಾಕ್ಬಿಡು. ಆಮೇಲೆ ಎಣ್ಸು, ಒಂದು ಅಲ್ಲಿ ಏಳಿರುತ್ತೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳಿದೆ, ನೀನು ಒಂದು ಸೇರಿಸ್ತೀಯ, ಹಾಗೆ ಎಷ್ಟಾಯಿತು? ಎಂಟು ಚಾಕ್ಲೇಟ್ಗಳು ಆಯಿತು ಅಲ್ವಾ? ಹಾಗೆ ಈಗ ತಟ್ಟೆಯಲ್ಲಿ ಏಳಿದೆ, ನಿನ್ನ ಹತ್ರ ಒಂದಿದೆ, ಉಲ್ಟಾ. ಈಗ ಸೀದಾ ಹೋದ್ವಿ, ಈಗ ಉಲ್ಟಾ. ತಟ್ಟೆಲಿ ಒಂದೇ ಚಪಾತಿ ಇದೆ, ನಿನ್ನ ಕೈಲಿ ಏಳು ಚಪಾತಿ ಇದೆ ಅಂದ್ಕೊಂಡಾಗ ಏಳು ಒಂದು ಎಂಟು ಎಷ್ಟಾಯಿತು? ಎಷ್ಟಾಯಿತು? ಏಳು ಒಂದು ಎಂಟಾಯಿತು. ಈ ರೀತಿ ನಾವು ಲೆಕ್ಕಗಳನ್ನು ಮಾಡ್ತಾ ಹೋಗ್ಬೋದು ಅಲ್ವಾ? ಅದೇ ರೀತಿ ಇಲ್ಲಿ ಸುಮಾರು ಲೆಕ್ಕಗಳಿದೆ, ಅಭ್ಯಾಸದ ಲೆಕ್ಕಗಳು. ನಾಲ್ಕಕ್ಕೆ ಎರಡನ್ನು ಸೇರಿಸಿದ್ರೆ ಆರು, ಈ ರೀತಿ ನಾಲ್ಕಕ್ಕೆ ಐದನ್ನು ಸೇರಿಸಿದ್ರೆ ಒಂಬತ್ತು. ಈ ಎಲ್ಲ ಲೆಕ್ಕಗಳನ್ನು ನಾನು ನಿಮಗೆ ಮಾಡಿಬಿಟ್ಟು ನಿಮಗೆ ವಾಟ್ಸಪ್ಪಲ್ಲಿ ಹಾಕ್ತೀನಿ, ಆಗ ನೀವು ಅದನ್ನು ನೋಡಿಕೊಂಡು ಉತ್ತರನ ಮಾಡ್ಬೋದು, ಹಳೆಯಲ್ಲೂ ಸಹ ಮಾಡ್ಬೋದು ಈ ಒಂದು ಅಭ್ಯಾಸದ್ದು. ಇನ್ನು ಮುಂದಿನ ಅಭ್ಯಾಸದಲ್ಲಿ ನೋಡಿ, ಒಂದು ಕಡೆ ಚಿತ್ರನ ತೋರಿಸಿದ್ರು, ಇನ್ನೊಂದು ಕಡೆ ಸಂಖ್ಯೆನ ತೋರಿಸಿ ಪ್ಲಸ್ ಮಾಡಿದ್ರು. ನೀವೇನು ಮಾಡಬೇಕು? ನಾಲ್ಕು ಮೂರು ಏಳು ಎಣಿಸ್ಕೊಂಡ್ಬಿಡ್ಬೇಕು, ಆರು ಎರಡು ಎಂಟು ಎಣಿಸ್ಕೋತೀರಾ, ಐದು ಎರಡು ಏಳು ಎಣಿಸ್ಕೊಂಬಿಟ್ರಿ, ಐದು ನಾಲ್ಕು ಒಂಬತ್ತು. ನಿಮಗೆ ಲೆಕ್ಕ ಬಂತು ಅಂದರೆ ಸ್ಪೀಡ್ ಆಗೋಗುತ್ತೆ, ಗೊತ್ತಿಲ್ಲ ಅಂದರೆ ಎಣಿಸ್ಕೋಬೇಕಾಗತ್ತೆ. ನಾಲ್ಕು ನಾಲ್ಕು ಎಂಟು. ಈ ರೀತಿ ಇರುವ ಸಂಖ್ಯೆಗಳಿಗೆ ನೀವೇನು ಮಾಡಬೇಕು? ಮ್ಯಾಚ್ ಮಾಡ್ತಾ ಹೋಗಬೇಕು. ನಾಲ್ಕು ಮೂರು ಏಳು ಎಲ್ಲಿದೆ? ಅವರೇ ಮಾಡಿದ್ದಾರೆ. ಅದೇ ರೀತಿ ಒಂದು ಎರಡು ಮೂರು ನೋಡಿ, ಇಲ್ಲಿಂದ ಬರೋಣ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಎಂಟು ತ್ರಿಭುಜ ಎಲ್ಲಿದೆ? ಇಲ್ಲಿದೆ. ನೀವೇನು ಮಾಡಿ ತ್ರಿಭುಜಕ್ಕೆ ಸೇರಿಸಿ. ಇಲ್ಲಿ ಏಳಿದೆ. ಇಲ್ಲೇನಿದೆ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತಿದೆ. ಒಂಬತ್ತು ಎಲ್ಲಿದೆ? ಇಲ್ಲಿ ಒಂಬತ್ತು ಹೂಗಳು ಇಲ್ಲಿವೆ. ಫಸ್ಟ್ ಅದಕ್ಕೆ ಹೇಳಿದ್ದು ಸುಲಭ ವಿಧಾನ, ಬಾಕ್ಸಲ್ಲಿ ಇದನ್ನು ಕೂಡಿಸಿ ಹಾಕೊಂಡ್ಬಿಟ್ಟು ಆಮೇಲೆ ಚಿತ್ರವನ್ನು ಎಣಿಸ್ಕೊಂಡ್ರೆ ಮ್ಯಾಚ್ ಮಾಡೋಕ್ಕೆ ಸುಲಭ ಆಗತ್ತೆ. ಇನ್ನು ಈ ಚಿತ್ರ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಪುನಃ ಇಲ್ಲಿ ಎಂಟು ಬಂತು. ಎಂಟು ಎಲ್ಲಿದೆ? ಇಲ್ಲಿ ಒಂದು ಎಂಟು ಮೇಲಾಯಿತು, ಇನ್ನೊಂದು ಎಂಟಕ್ಕೆ ಇಲ್ಲಿ ಸೇರಿಸಿ. ಈಗ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಲ್ಲಿದೆ? ಇಲ್ಲಿದೆ. ಈ ರೀತಿ ಇದನ್ನು ಮ್ಯಾಚ್ ಮಾಡೋದು. ಅರ್ಥ ಆಗ್ತಿದೆಯಾ ಮಕ್ಕಳ? ಇಲ್ಲಿ ಚಿತ್ರ ಕೊಟ್ಟಿದೆ, ಇಲ್ಲಿ ಕೂಡೋದಕ್ಕೆ ಸಂಖ್ಯೆಗಳನ್ನ ಕೊಟ್ಟಿದೆ, ಇಲ್ಲಿ ಮೊತ್ತ ಕೊಟ್ಟಿದೆ ಅಲ್ವಾ? ಎರಡನ್ನೂ ಸೇರಿಸಿ ನೀವು ಮ್ಯಾಚನ್ನು ಮಾಡಿ ಹೊಂದಿಕೆ ಮಾಡಬೇಕು. ಇದೇ ರೀತಿ ಈ ಲೆಕ್ಕಗಳು ಅಡ್ಡ ಸಾಲಲ್ಲಿ ಕೂಡುವುದು, ಉದ್ದ ಸಾಲಲ್ಲಿ ಕೂಡುವುದು. ಈ ಲೆಕ್ಕವನ್ನು ನಾವು ಏನು ಮಾಡ್ತೀನಿ, ನಿಮಗೆ ವಾಟ್ಸಪ್ಪಲ್ಲಿ ಹಾಕ್ತೀನಿ, ನೀವು ಸಹ ಅದಕ್ಕೆ ಮೊದಲು ಮಾಡ್ಬೋದು, ಮಾಡಿ ಅದನ್ನು ಕೂಡಿ ಹಾಕ್ಬೋದು. ಗೊತ್ತಾಯ್ತಾ ಮಕ್ಕಳ? ನೀವು ಪ್ರಯತ್ನ ಪಟ್ಟರೆ ನಿಮ್ಗದು ಸಿಕ್ಕತ್ತೆ. ಉದಾಹರಣೆಗೆ ನೋಡಿ, ಮೂರು ಐದು ಎಂಟು, ಒಂದು ನಾಲ್ಕು ಐದು, ಎರಡು ಐದು ಏಳು, ಈ ರೀತಿ ನೀವು ಮಾಡ್ಬೋದು. ಹಾಗೆ ನೀವು ಮಾಡೋದಕ್ಕೆ ಇನ್ನೊಂದು ವಿಧಾನ ನಾನೀಗ ಹೇಳ್ಕೊಟ್ಬಿಟ್ಟು ಇದು ಮಾಡ್ತೀನಿ ನೋಡಿ. ಗೊತ್ತಾಯ್ತಾ? ನೀವೇ ಇದನ್ನ ಮಾಡ್ಬೋದು, ಯಾರ ಹೆಲ್ಪ್ ಇಲ್ದೇನೆ ನೀವೇ ಮಾಡ್ಬೋದು. ಇಲ್ಲೇನಾಗಿದೆ, ಮೂರಿದೆ ಅಲ್ವಾ ಮಕ್ಕಳ? ಇಲ್ಲಿ ಮೂರಿದೆ ಪ್ಲಸ್ ಐದಿದೆ. ಇಲ್ಲಿ ಉತ್ತರ ಏನು ಅಂತ ನಿಮಗೆ ಕೇಳಿದೆ. ನೀವೇನ್ ಮಾಡಿ, ಇಲ್ಲಿ ಎಷ್ಟು ಇದೆಯಪ್ಪ? ಮೂರು, ಒಂದು ಎರಡು ಮೂರು ಇದೆಯಾ? ಪ್ಲಸ್ ಮಾಡ್ಕೊಳ್ಳಿ. ಇಲ್ಲಿ ಎಷ್ಟಿದೆ? ಒಂದು ಎರಡು ಮೂರು ನಾಲ್ಕು ಐದು ಇದೆ. ಈಗ ಕೂಡಿಸ್ಕೊಳ್ಳಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಈಗ ಬಾಕ್ಸಲ್ಲಿ ನೀವು ಎಷ್ಟು ಹಾಕ್ಬೋದು? ಎಂಟು ಗೆರೆಗಳನ್ನ ಹಾಕ್ಬೋದು. ಸುಲಭ ಅಲ್ವಾ? ಅರ್ಥ ಆಗತ್ತಾ? ಹಾಗೆ ಇಲ್ಲಿ ಅಡ್ಡ ಸಾಲಿದೆ, ಅಡ್ಡ ಸಾಲ ಆಯ್ತು, ಇಲ್ಲಿ ಉದ್ದ ಸಾಲ, ಇಲ್ಲಿ ಎರಡಿದೆ, ಇಲ್ಲಿ ಏಳಿದೆ, ಇಲ್ಲಿ ಪ್ಲಸ್ ಚಿಹ್ನೆ. ಈಗ ಇಲ್ಲೂ ಅಷ್ಟೇ, ನೀವು ಒಂದು ಎರಡು, ಇಲ್ಲಿ ಎಷ್ಟು ಸಂಖ್ಯೆ ಇರುತ್ತೋ ಅಷ್ಟು ಗೆರೆಗಳನ್ನ ಹಾಕೊಳ್ಳಿ. ಇಲ್ಲಿ ಎಷ್ಟಿದೆ? ಏಳಿದೆ. ಏಳು ಸಂಖ್ಯೆನ ಗೆರೆ ಹಾಕಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳು ಗೆರೆಗಳನ್ನ ಹಾಕೊಳ್ಳಿ. ಈ ಎರಡು ಜೊತೆ ಜೊತೆ ಏಳು ಗೆರೆಗಳನ್ನ ಕೂಡಿಸಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಎಷ್ಟಾಯ್ತು?
ಒಂಬತ್ತು. ಈ ರೀತಿ ನಾವು ಸಂಕಲನವನ್ನು ಉಡ್ಡ ಉದ್ದ ಸಾಲಿಂದನೂ ಮಾಡ್ಬೋದು, ಅಡ್ಡ ಸಾಲಿಂದನೂ ಸಹ ನಾವು ಮಾಡ್ಬೋದು. ನೀವು ಪ್ರಯತ್ನ ಪಡಿ, ನಾನು ಇದರ ಉತ್ತರಗಳನ್ನು ನಿಮಗೆ ಹಾಕ್ತೀನಿ. ಅರ್ಥ ಆಯ್ತಾ? ಇಷ್ಟೊತ್ತು ನಾವು ಮಾಡಿದಂಥ ಲೆಕ್ಕ ಏನು? ಕೂಡುವ ಲೆಕ್ಕ. ಕೂಡುವ ಲೆಕ್ಕದಲ್ಲಿ ಏನೇನು ಕಲ್ತ್ಕೊಂಡ್ವಿ? ಕೂಡುವುದು ಅಂದರೆ ಸೇರಿಸುವುದು ಅಲ್ವಾ? ಕೂಡುವುದು, ಸೇರಿಸುವುದು. ಗಣಿತದಲ್ಲಿ ಇದಕ್ಕೇನು ಹೇಳ್ತೀವಿ? ಕೂಡಿಸೋದಕ್ಕೆ ಸೇರಿಸೋದಕ್ಕೆ ಸಂಕಲನ ಅಂತ ಹೇಳ್ತೀವಿ. ಕೂಡುವ ಚಿಹ್ನೆ ಪ್ಲಸ್. ಹಾಗೆ ಎರಡೂ ಉತ್ತರಗಳ ಗುಂಪಿನಲ್ಲಿರುವಂಥ ಉತ್ತರ ಎಲ್ಲ ಸಮ ಆಗ್ಬೇಕಂದ್ರೆ ಆ ಒಂದು ಉತ್ತರಕ್ಕೆ ನಾವೇನು ಹೇಳ್ತೀವಿ? ಮೊತ್ತ. ಗೊತ್ತಾಯ್ತಾ? ಕೂಡುವುದು ಒಂದು ಸಂಖ್ಯೆ ಎರಡು ಪ್ಲಸ್ ಎರಡು ಪ್ಲಸ್ ಎರಡು ಸಮ ನಾಲ್ಕು. ನೋಡಿ, ಕೈಲೇ ಮಾಡಿದ್ರಿ. ಎರಡು ಪ್ಲಸ್ ಎರಡು, ಹೌದಾ? ಮತ್ತೆ ಎರಡು ಸಮ ಸಮ ನಾಲ್ಕು. ಅಂದರೆ ಎರಡು ಸಂಖ್ಯೆಗೆ ಎರಡು ಸಂಖ್ಯೆಯನ್ನು ಸೇರಿಸಿದಾಗ ಸೇರಿಸಿದಾಗ ಅಂದರೆ ಪ್ಲಸ್ ಮಾಡಿದಾಗ ನಾಲ್ಕಾಯಿತು. ಎರಡು ಎರಡು ಎಷ್ಟು ಮಕ್ಕಳ? ನಾಲ್ಕು. ನಾಲ್ಕಕ್ಕೆ ಸಮ. ಈ ರೀತಿ ನಾವು ಆಟ ಆಡ್ದಂಗೂ ಆಗತ್ತೆ, ಈ ಕೈಯಲ್ಲಿ ಎಣಿಸ್ಕೊಂಡಂಗೂ ಆಗತ್ತೆ. ಇನ್ನೊಂದು ರೀತಿ ಗೆರೆಯನ್ನು ಹಾಕಿ ಮಾಡೋದು, ಹಾಗೆ ವಸ್ತುಗಳನ್ನು ಎಣಿಸ್ತಾ ಮಾಡೋದು, ಹೌದಾ? ನಿಮ್ಮಲ್ಲಿ ಸಾಕಷ್ಟು ವಸ್ತುಗಳಿರುತ್ತೆ, ಹೌದಾ? ನೋಡಿ, ಇಲ್ಲಿ ನನ್ನ ಹತ್ರ ಪೆನ್ ಇದೆ, ಹಾಗೆ ಐಸ್ ಕ್ರೀಮ್ ಕಡ್ಡಿಗಳಿದೆ, ಹಾಗೆ ಆಟದ ಸಾಮಾನುಗಳಿದೆ, ಹೌದಾ? ಈ ರೀತಿ ಆಟದ ಸಾಮಾನುಗಳಿದೆ. ಏನೂ ಇಲ್ವಾ? ಮನೆ ಹತ್ರ ಕಲ್ಲಿರುತ್ತೆ, ಹೌದಾ? ನಿಮ್ಮ ಹತ್ರ ಆಡೋಕ್ಕೆ ಗೋಲಿ ಇರುತ್ತೆ, ಅದನ್ನೆಲ್ಲ ಒಂದು ಸೇರಿಸಿಟ್ಕೊಂಡು ಕಡ್ಡಿಗಳಿರುತ್ತೆ, ಎಲ್ಲ ತಗೊಂಡು ಸೇರಿಸಿ ಮಾಡಿದಾಗ ನಿಮಗೆ ಸಂಕಲನ ಲೆಕ್ಕವನ್ನು ಅಡ್ಡ ಸಾಲಿಂದಾದರೂ ಮಾಡಿ, ಉದ್ದ ಸಾಲಿಂದಾದರೂ ಮಾಡಿ, ಅಲ್ವಾ? ಈ ರೀತಿ ಮಾಡಿದಾಗ ಅಡ್ಡ ಸಾಲಾಗತ್ತೆ, ಈ ರೀತಿ ಮಾಡಿದಾಗ ಉದ್ದ ಸಾಲು. ಎರಡಕ್ಕೆ ಎರಡು, ನೋಡಿ ಇಲ್ಲಿ ಎರಡು ಮೇಲಿದೆ, ಎರಡು ಕೆಳಗಡೆ ಎಷ್ಟು ಬಂತು? ನಾಲ್ಕು ಬಂತು. ಆಗ ಇಲ್ಲಿ ಎರಡು ಪ್ಲಸ್ ಎರಡು ಉತ್ತರ ಎಷ್ಟು ಬಂತು? ಸೇರಿಸಿದಾಗ ನಾಲ್ಕು, ಹೌದಾ? ಇದು ಅಡ್ಡ ಸಾಲು, ಎರಡು ಪ್ಲಸ್ ಎರಡು ನಾಲ್ಕು, ಎರಡು ಪ್ಲಸ್ ಎರಡು ಕೆಳಗಡೆ ನಾಲ್ಕು. ಈ ರೀತಿ ಉದ್ದ ಸಾಲು ಅಡ್ಡ ಸಾಲು ಎರಡರಿಂದನೂ ಮಾಡ್ಬೋದು. ವಸ್ತುಗಳಿಂದ ಮಾಡ್ಬೋದು, ದುಡ್ಡಿಂದ ಮಾಡ್ಬೋದು, ನಿ ತಿನ್ನುವಂಥ ತಿಂಡಿಗಳಿಂದ ಮಾಡ್ಬೋದು. ಅಮ್ಮ ಒಂದು ದೋಸೆ ಕೊಡ್ತಾರೆ ನಿನಗೆ, ನಿಮ್ಮ ಅಣ್ಣಂಗೆ ಎರಡು ದೋಸೆ ಕೊಡ್ತಾರೆ ಅಲ್ವಾ? ನೀನು ಚಿಕ್ಕವನು ಅಂತ ನಿನಗೆ ಒಂದು, ದೊಡ್ಡವ್ರಿಗೆ ಎರಡು ಕೊಟ್ಟಾಗ ಅಮ್ಮ ಕೊಟ್ಟಂಥ ದೋಸೆ ಎಷ್ಟು? ಮೂರು. ಅಮ್ಮ ಕೊಟ್ಟಂಥ ಚಪಾತಿ ಎಷ್ಟು? ಮೂರು. ಅಮ್ಮ ಕೊಟ್ಟಂಥ ಒಬ್ಬಟ್ಟೆಷ್ಟು? ಮೂರು. ಈ ರೀತಿ ನೀವು ಲೆಕ್ಕವನ್ನು ಮಾಡ್ಬೋದು. ಒಂದು ಕಡೆ ನಾಲ್ಕು ಕಲ್ಲುಗಳಿರುತ್ತೆ, ಇನ್ನೊಂದು ಕಡೆ ನಾಲ್ಕು ಕಲ್ಲಿರುತ್ತೆ. ಎರಡನ್ನ ಎಳ್ಕೊಳ್ಳಿ, ಈ ಕಲ್ಲು ನಾಲ್ಕು, ಈ ಕಲ್ಲು ನಾಲ್ಕು ಸೇರಿಸಿದಾಗ ಎಂಟು ಕಲ್ಲು ಆಯಿತು. ಈ ರೀತಿ ನಾವು ಸೇರಿಸ್ತಾ ಹೋದ್ವಿ, ಕೂಡಿಸ್ತಾ ಹೋದ್ವಿ. ಇದನ್ನೇ ನಾವು ಗಣಿತದಲ್ಲಿ ಸಂಕಲನ. ಬರುವ ಉತ್ತರನೇ ಮೊತ್ತ.
ಕೂಡುವುದರಿಂದ ಏನಾಗುತ್ತೆ? ಸಂಖ್ಯೆಗಳ ಬೆಲೆ ಹೆಚ್ಚುತ್ತಾ ಹೋಗುತ್ತೆ. ಆ ಹೆಚ್ಚುತ್ತಾ ಹೋಗುವಂಥ ಸಂಖ್ಯೆಗೆ ಏನಂತೀವಿ ನಾವು? ಮೊತ್ತ. ಆ ಮೌಲ್ಯಕ್ಕೆ ನಾವೇನು ಹೇಳ್ತೀವಿ? ಮೊತ್ತ. ಈ ರೀತಿ ನಾವು ಕೂಡುವ ಲೆಕ್ಕವನ್ನು ಮಾಡ್ಬೋದು ಅಲ್ವಾ ಮಕ್ಕಳ? ನೀವು ಮನೆ ವಸ್ತುಗಳನ್ನ ಇಟ್ಕೊಂಬಿಡಿ, ಕಲ್ಲಾಗ್ಬೋದು, ಗೋಲಿ ಆಗ್ಬೋದು, ಕಡ್ಡಿಗಳನ್ನ ಇಟ್ಕೊಂಡು ನೀವೇ ಆಟ ಆಡ್ತಾ ಆಡ್ತಾ ಮಾಡ್ಬೋದು. ಒಂದು ಇಬ್ಬರು ಮಕ್ಕಳು ಕುತ್ಕೊಂಡ್ರೆ ಸಾಕು, ನೀನು ನಾಲ್ಕು ಕಡ್ಡಿ ಇಟ್ಕೊ, ಅವನೊಂದು ಎರಡು ಕಡ್ಡಿ ಇಟ್ಕೊ, ಎರಡು ಒಂದು ಕಡೆ ಸೇರಿಸಿ ಎಣಿಸಿ, ಅವಾಗ ಸಂಖ್ಯೆಗಳು ನಮಗೆ ಸಿಕ್ಕತ್ತೆ. ಈಗ ಒಂದರಿಂದ ಒಂಬತ್ತು ಸಂಖ್ಯೆ ಬರೆಯೋಕೆ ಗೊತ್ತಿರುತ್ತೆ, ಆಗ ಒಂದು ಕಡೆ ಬರ್ಕೊಳ್ಳಿ. ಏ ನಿನ್ನ ಹತ್ರ ನಾಲ್ಕು ಕಡ್ಡಿ ಇತ್ತು, ನಂತರ ಎರಡು ಕಡ್ಡಿ ಇತ್ತು, ಎರಡು ಸೇರಿಸಿದ್ವು, ಆರು ಕಡ್ಡಿ ಆಯಿತು ಕಣೋ ಅಂತೇಳಿ ಅಲ್ಲಿ ಮಣ್ಣು ಮೇಲೆ ಬರೀರಿ, ಕಲ್ಲಲ್ಲಿ ಬರೀರಿ, ಅಥವಾ ಒಂದು ಸ್ಲೇಟಲ್ಲಿ ಬರೀರಿ, ಒಂದು ಬುಕ್ಕಲ್ಲಿ ಬರೀರಿ, ಯಾವುದೇ ರೀತಿಲಾದರೂ ಬರೀಬೇಕು. ಏನಿಲ್ಲ ಒಂದು ಗೋಡೆ ಮೇಲೆ ಬರೀರಿ. ಈ ರೀತಿ ನಾವು ಲೆಕ್ಕವನ್ನು ಆಡ್ತಾ ಆಡ್ತಾ ಕಲಿಬೋದು ಅಲ್ವಾ? ಲೆಕ್ಕ ಅನ್ನೋದು ಕಬ್ಬಿಣದ ಕಡಲೆ ಅಂತಾರೆ, ಅಲ್ಲ, ಲೆಕ್ಕ ಅನ್ನೋದು ಕಡಲೆನೇ, ಕಬ್ಬಿಣದ ಕಡಲೆ ಅಲ್ಲ, ನಿಜವಾದ ಹುರುಗಡಲೆ. ಇಷ್ಟನ್ನು ಹೇಳಿ ಗಣಿತ ಪಾಠವನ್ನು ನಾನು ಮುಗಿಸ್ತಾ ಇದ್ದೀನಿ. ಅರ್ಥ ಆಗಿದೆ ಅನ್ಕೋತೀನಿ. ಇಲ್ಲಿರುವಂಥ ಲೆಕ್ಕಗಳೆಲ್ಲ ನಾನು ಮಾಡಿ ನಿಮಗೆ ಹಾಕ್ತೀನಿ, ಇದನ್ನು ಮಾಡಿ ಮಕ್ಕಳ, ಆಯಿತಾ? ಎಲ್ರಿಗೂ ಧನ್ಯವಾದಗಳು. ಟಾಟಾ, ಬಾಯ್. ನಿಲ್ಸೋಣ ಮಕ್ಕಳ, ಬಾಯ್. ಹೋಗ್ತಾ ಇರೋಣ.